ಬಾಯ್ಸ್ ಅಂಡ್ ಗರ್ಲ್ಸ್, ನಮಸ್ಕಾರಗಳು. Welcome to ಇವತ್ತಿನ ಹೊಸ ವಿಡಿಯೋ. ಸೊ ಇವತ್ತು ಮತ್ತೊಂದು ಇನ್ಫಾರ್ಮೇಶನ್ ಕೊಡಬೇಕು ನಿಮ್ಮೆಲ್ರಿಗೂ ಅಂತ ಈ ವಿಡಿಯೋ ಮಾಡ್ತಿರೋದು. ನಮ್ಮ ರಾಜ್ಯ ಸರ್ಕಾರ ಕಾರ್ಮಿಕರಿಗೋಸ್ಕರ ಸುಮಾರು ಯೋಜನೆಗಳನ್ನ ತಂದಿದ್ದಾರೆ. ಸೊ ಅದರಲ್ಲಿ ಇವತ್ತು ಒಂದು ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ನೀವು ನಾಲೆಜ್ ಪರ್ಪಸ್ ನೋಡಿ, ಹಾಗೆ ಈ ಯೋಜನೆ ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅವ್ರೇನಾದ್ರು ನಿಮಗೆ ಗೊತ್ತಿದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಒಂದು ಖುಷಿ ಸುದ್ದಿ. ಆರೋಗ್ಯ ಭಾಗ್ಯ ಅನ್ನೋದು ನಾವೆಲ್ಲ ಕೇಳಿದೀವಿ, ಬಟ್ ಅದನ್ನ ಕಾಪಾಡ್ಕೊಳ್ಳೋದು ಹೇಗೆ ಅಂತ ಸುಮಾರು ಜನಕ್ಕೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅದರಲ್ಲೂ ಈ ಕಟ್ಟಡ ಕಾರ್ಮಿಕರು ಯಾರಿರ್ತಾರೆ ಅವ್ರಿಗಂತೂ ಅದ್ರ ಬಗ್ಗೆ ಸ್ವಲ್ಪ ಕಡಿಮೆನೇ ಇರುತ್ತೆ ಮಾಹಿತಿ. ಅದಕ್ಕಾಗಿನೇ ಕಾರ್ಮಿಕ ಇಲಾಖೆ ಅಂಡರ್ ಅಲ್ಲಿ ಬರೋ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣಿತ ಕಾರ್ಮಿಕರ ಕಲ್ಯಾಣ ಮಂಡಳಿ ಕಡೆಯಿಂದ ಸಂಚಾರಿ ಆರೋಗ್ಯ ಘಟಕಗಳ ಮೂಲಕ ಈ ಕಾರ್ಮಿಕರ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಈ ಯೋಜನೆ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರ ಸಾರಥ್ಯದಲ್ಲಿ ಯಶಸ್ವಿಯಾಗಿ ನಡೆದು ಬರ್ತಾ ಇದೆ. ಈ ಯೋಜನೆಯಲ್ಲಿ ಸಿಗೋ ಬೆನಿಫಿಟ್ಸ್ ಬರೀ ಕಟ್ಟಡ ಕಾರ್ಮಿಕರಿಗಷ್ಟೇ ಅಲ್ಲ, ಅವ್ರನ್ನ ನಂಬಿ ಅವರ ಸಂಸಾರದಲ್ಲಿರ್ತಾರಲ್ಲ ಅವರ ತಂದೆ ತಾಯಿ ಹೆಂಡತಿ ಮಕ್ಕಳು ಅವರೆಲ್ಲರಿಗೂ ಸಿಗುತ್ತೆ. ಪ್ರತಿ ಜಿಲ್ಲೆಗೆ ಮೂರು ವಾಹನಗಳಂತೆ ಟೋಟಲ್ ಆಗಿ ನೂರು ವಾಹನಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇನ್ನು ದೊಡ್ಡ ಬೆನಿಫಿಟ್ ಏನ್ ಗೊತ್ತಾ? ಈ ವಾಹನಗಳು ಕಾರ್ಮಿಕರು ಕೆಲಸ ಮಾಡುವ ಜಾಗದಲ್ಲೇ ಹೋಗಿ ಅಲ್ಲಿ ಅವರಿಗೆ ಚಿಕಿತ್ಸೆ ನೀಡುತ್ತೆ. ಅದು ಚಿಕಿತ್ಸೆನ ಉಚಿತವಾಗಿ ನೀಡ್ತಾ ಇದ್ದಾರೆ. ಈ ವಾಹನಗಳಲ್ಲಿ ಏನೇನೆಲ್ಲ ಸೌಲಭ್ಯ ಇರುತ್ತೆ ಅಂತ ಒಂದ್ಸರಿ ಹೇಳ್ಬಿಡ್ತೀನಿ. ಇ ಸಿ ಜಿ, ರಕ್ತದೊತ್ತಡ, ರಕ್ತ ಪರೀಕ್ಷೆ ಇಂತಹ ಪ್ರಥಮ ಆರೋಗ್ಯ ಸೇವೆ ಸಿಗುತ್ತೆ. ಎಂ ಬಿ ಬಿ ಎಸ್ ಡಾಕ್ಟರ್ಗಳಿರ್ತಾರೆ, ನರ್ಸ್ಗಳಿರ್ತಾರೆ, ಫಾರ್ಮಸಿಸ್ಟ್ಗಳಿರ್ತಾರೆ ಮತ್ತು ಲ್ಯಾಬ್ ಟೆಕ್ನಿಷಿಯನ್ಗಳು ಕೂಡ ಇರ್ತಾರೆ. ಈ ವಾಹನಗಳಲ್ಲಿ ಕನೆಕ್ಟೆಡ್ ಹೆಲ್ತ್ ಎಕೋಸಿಸ್ಟಮ್ ಅಳವಡಿಸಿದ್ದಾರೆ ಅಂಡ್ ಹಾಗೆ ಜಿ ಪಿ ಎಸ್ ಕೂಡ ಅಳವಡಿಸಿ ಅದನ್ನ ನಿಗಾ ವಹಿಸ್ತಾ ಇರ್ತಾರೆ. ಹಾಗೆ ತಪಾಸಣೆಗೆ ಬಂದ ಕಾರ್ಮಿಕರಿಗೆ ಅಲ್ಲೇ ಡಿಜಿಟಲ್ ರಿಪೋರ್ಟ್ಸ್ ಕೂಡ ಕೊಡ್ತಾರೆ.
ಕಾರ್ಮಿಕ ಇಲಾಖೆ ಅಂದ್ರೆ ಹಿಂದೇಟ್ ಹಾಕೋ ಈ ಟೈಮಲ್ಲಿ ನಮ್ಮ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯನ್ನೇ ಆಯ್ಕೆ ಮಾಡಿಕೊಂಡು ಇಂಥ ಒಳ್ಳೆ ಯೋಜನೆಗಳನ್ನ ತರ್ತಾ ಇರೋದು ನಮ್ಮ ಕಾರ್ಮಿಕರಿಗೂ ತುಂಬಾ ಖುಷಿ ಕೊಟ್ಟಿದೆ.
ಸೊ ಇದಿಷ್ಟು ಈ ಯೋಜನೆ ಬಗ್ಗೆ ಮಾಹಿತಿಯಾಗಿತ್ತು. ಸೊ ನಿಮಗೆ ಗೊತ್ತಿರೋ ಕಟ್ಟಡ ಕಾರ್ಮಿಕರು ಯಾರಾದ್ರೂ ಇದ್ರೆ ಅವರಿಗೆ ಈ ಮಾಹಿತಿನ ಶೇರ್ ಮಾಡಿ, ಅವ್ರಿಗೂ ಕೂಡ ಇದರ ಉಪಯೋಗ ಆಗ್ಲಿ. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. Thank you so much, bye.